ತುಮಕೂರಿಗೆ ಉಪಲೋಕಾಯುಕ್ತ ವೀರಪ್ಪ ಅವರು ಇಂದು ಬೆಳ್ಳಂಬೆಳಗ್ಗೆ ದಿಡೀರ್ ಭೇಟಿಯನ್ನ ನೀಡಿ ನಗರದ ಹಲವಾರು ಪ್ರಮುಖ ಸರ್ಕಾರಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಪರಿಶೀಲನಾ ಕಾರ್ಯವನ್ನು ನಡೆಸಿದರು. ಅಂತಾರಾಷ್ಟ್ರೀಯ ಹೂ ಮತ್ತು ತರಕಾರಿ ಮಾರುಕಟ್ಟೆ, ತುಮಕೂರು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಸಿವಿಲ್ ಬಸ್ ನಿಲ್ದಾಣ ಹಾಗೂ ಸರ್ಕಾರಿ ಜಿಲ್ಲಾ ಆರೋಗ್ಯ ಕೇಂದ್ರಗಳಲ್ಲಿ ಪರಿಶೀಲನೆ ನಡೆಸಿದ ಅವರು, ಅಲ್ಲಿನ ಸ್ವಚ್ಛತೆ ಮತ್ತು ವ್ಯವಸ್ಥೆಗಳ ಕುರಿತು ಅಧಿಕಾರಿಗಳಿಗೆ ಸೂಕ್ತ ಸೂಚನೆಯನ್ನ ನೀಡಿದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿರುವಂತಹ ಅಂಗಡಿಗಳಿಗೆ ಭೇಟಿಯನ್ನ ನೀಡಿದಾಗ ಎಕ್ಸ್ಪೈರಿ ದಿನಾಂಕ ಕಳೆದ ತಂಪು ಪಾನೀಯಗಳು ಮಾರಾಟವಾಗ್ತಿರೋದು ಹಾಗೂ ನಿಲ್ದಾಣದ ಒಳಗೆ ಗುಟ್ಕಾ ಮಾರಾಟ ನಡೀತಿರೋದು ಉಪ ಲೋಕಾಯುಕ್ತರ ಗಮನಕ್ಕೆ ಬಂತು. ಈ ಹಿನ್ನೆಲೆಯಲ್ಲಿ ಅಂಗಡಿ ಮಾಲೀಕರ ವಿರುದ್ಧವೇ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಯಿತು. ಸಾರ್ವಜನಿಕರಿಗೆ ನಷ್ಟವಾಗುವಂತಹ ಯಾವುದೇ ಅನಧಿಕೃತ ಕ್ರಿಯೆಯನ್ನ ಸಹಿಸಿಕೊಳ್ಳೋದಿಲ್ಲ ಅಂತ ಹೇಳಿ ಅವರು ಕಳಕಳಿಯನ್ನ ವ್ಯಕ್ತಪಡಿಸಿದ್ರು. ಸರ್ಕಾರಿ ಜಿಲ್ಲಾ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿದ ಉಪ ಲೋಕಾಯುಕ್ತರು ಚಿಕಿತ್ಸೆ ಪಡೆಯುತ್ತಿದ್ದ ಅನೇಕ ವೃದ್ಧರನ್ನ ಭೇಟಿಯಾಗಿ ಅವರ ಆರೋಗ್ಯವನ್ನ ಕೂಡ ವಿಚಾರಿಸಿದ್ರು. ಆಸ್ಪತ್ರೆಯ ಸೌಲಭ್ಯಗಳು, ಸಿಬ್ಬಂದಿಗಳ ಹಾಜರಾತಿ, ಔಷಧಿ ಲಭ್ಯತೆ ಸೇರಿದಂತೆ ಸಾರ್ವಜನಿಕರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ವಿವರವಾಗಿ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆಯಲಾಯಿತು. ಉಪಲೋಕಾಯುಕ್ತರ ಈ ದಿಢೀರ್ ಪರಿಶೀಲನೆಯಲ್ಲಿ ತುಮಕೂರು ಜಿಲ್ಲೆಯ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿ ಸ್ಥಳೀಯ ಪರಿಸ್ಥಿತಿಯನ್ನ ತಿಳಿಸಿದರು. ಸಾರ್ವಜನಿಕ ಸೇವೆಗಳ ಗುಣಮಟ್ಟ ಹೆಚ್ಚಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಿರುವಂತಹ ಈ ಭೇಟಿ ಜಿಲ್ಲೆಯಲ್ಲಿ ಗಮನ ಸೆಳೆದಿದೆ.
ಪೆಂಡಿಂಗ್ ಮ್ಯಾಟರ್ಸು ಇಲ್ಲಿ ತುಮಕೂರು ನಮ್ಮ ಮೂರು ತಾಲೂಕುದು ಇವತ್ತು ಪೆಂಡಿಂಗ್ ಮ್ಯಾಟರ್ ತೊಗೊಂಬಂದಿದ್ದೀವಿ. ಅದಕ್ಕೆ ಬೆಳಗ್ಗೆ 10 ಗಂಟೆ ಸ್ಟಾರ್ಟ್ ಮಾಡಬೇಕಲ್ಲ ಅಂತೇಳಿ ರಾತ್ರಿಯೇ ಬಂದ್ಬಿಟ್ಟೆ, ನೋಡೋಣ ಅಂತ. ಈ ಬಸ್ ಸ್ಟ್ಯಾಂಡ್ ಹೆಂಗಿದೆ, ನಮ್ಮ APMC ಹೆಂಗಿದೆ, ಈ ಇದೆಲ್ಲ ಸ್ವಲ್ಪ ಹೆಂಗಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ APMCಯಲ್ಲಿ ಏನೇನೂ ಇಲ್ಲ. ಅಲ್ಲಿ ಕಾರ್ಪೊರೇಷನವರು ಪಾರ್ಕಿಂಗ್ ಎಗ್ಗಾಕಿ ಮಾಡ್ತಾರೆ. ರೈತರಿಗೆ ಅದೇನೋ 8% ಅಂತ ಹೇಳ್ತಾರೆ. ರೈತರಿಗೆ ಅಲ್ಲಿ ಕಮಿಷನ್ ತೊಗೊಳಕ್ಕೆ ಬರಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಅವ್ನು APMC secretary ವಿಚಿತ್ರವಾಗಿ ಬಿಹೇವ್ ಮಾಡ್ತಾನೆ. ಅಲ್ಲಿ ನಾನು ಹೈಯರ್ ಅಥಾರಿಟಿ ಮಾತಾಡ್ತೀನಿ ಇವತ್ತು. ಆ ಬಸ್ ಸ್ಟ್ಯಾಂಡಲ್ಲಿ ನೀವು ನೋಡಿದ್ರಿ ಎಕ್ಸ್ಪೈರಿಗಳು, ಸಿವಿಲ್ ಬಸ್ ಸ್ಟ್ಯಾಂಡಲ್ಲಿ ಆ ಡ್ರಗ್ಸು ಏನದು ಪಾನ್ ಪರಾಗ ಏನದು, ಹಾಂ, ಗುಟ್ಕಾ ಐಟಮ್ಸ್ ಎಲ್ಲ ಹಾಕಿದ್ದಾರೆ, ಎಕ್ಸ್ಪೈರಿ ಮಾಡ್ತಾಯಿದ್ದಾರೆ. ಎಲ್ಲೋ ಕಾರ್ಪೊರೇಷನವರು ಸರಿಯಾಗಿ ನೋಡ್ತಾ ಇಲ್ಲ ಅಂತ ಒಂದು ಮನದಟ್ಟಾಗಿದೆ. ಇವತ್ತು ನಾನು ನಮ್ಮ ಕಮಿಷನರ್ ಮಾತಾಡ್ತೀನಿ. ನಾನು ಇಲ್ಲಿ ಆಸ್ಪತ್ರೆ ಇದು ಮೂರನೇ ಸಲ, ನಾನು ಮೂರನೇ ಸಲ ನಾಲ್ಕನೇ ಸಲ ಬಂದಿದ್ದೀನಿ ನಾನು. ಅವತ್ತಿಂದ ಹಂಗೆ ಇದೆ, ಇಂಪ್ರೂವ್ಮೆಂಟ್ ಆಗ್ತಾನೇ ಇಲ್ಲ. ಹೊಸ ಬಿಲ್ಡಿಂಗ್ ಬರ್ತಿದೆ ಅಂತ ಇದ್ದಾರೆ, ಹೊಸ ಬಿಲ್ಡಿಂಗ್ ಏನೋ ಆಗಿದೆ ಅಂತ ಹೇಳ್ತಾರೆ. ಅದು ಯಾವಾಗ ಶಿಫ್ಟ್ ಆಗ್ತದೆ?
ಸರ್, ಅದು ಹೊಸ ಬಿಲ್ಡಿಂಗ್ ಡೆಮಾಲಿಷ್ ಆದ ತಕ್ಷಣ.
ಆಯಿತು, ಶಿಫ್ಟ್ ಯಾವಾಗ ಮಾಡ್ತೀರಿ?
ಕ್ಯಾನ್ಸರ್ ಜನವರಿಯಿಂದ ಶುರು ಆಗುತ್ತೆ ಸರ್. ಮಿಷನ್ಸ್ ಎಲ್ಲ ಬುಕ್ ಆಗಿದ್ದಾವೆ, ಡಿಸೆಂಬರಲ್ಲಿ ಬರ್ತವೆ ಸರ್. ಜನವರಿಯಿಂದ ಸ್ಟಾರ್ಟ್.
ಹೊಸದು ಬಂದ್ಮೇಲೆ ನಾನು ಬರ್ತೀನಿ. ಇಲ್ಲಿ ಇಂಪ್ರೂವ್ಮೆಂಟ್ 3 ವರ್ಷದ ಹಂಗೆ ಪ್ರಾಬ್ಲಮ್ ಇದೆ, ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ. ಹೊಸ ಬಿಲ್ಡಿಂಗ್ ಹೋಗ್ತೀವಿ ಅಂತಾರೆ. ಕ್ಲೀನ್ಲಿನೆಸ್ ನಮ್ಮ ಜನನ ಅರ್ಥ ಮಾಡ್ಕೋಬೇಕು. ಅದು ಎಲ್ಲ ತೋರಿಸಿದ್ರೆ ನಮ್ಮ ಡಾಕ್ಟ್ರು ಸರ್ ರಾತ್ರಿ ಉಗ್ದಿದ್ದು ರಾತ್ರಿ ಉಗ್ದಿದ್ದು ಅಂತಾರೆ. ಜನ ಯಾಕೆ ಅಲ್ಲಿ ಬಂದು ಪೇಷಂಟ್ಗಳು ಇದು ಮಾಡೋಕ್ಕೆ ಬರ್ತಾವ್ರು, ಯಾಕೆ ಉಗಿತಾರೆ ನನಗೆ ಬುದ್ಧಿ ಇಲ್ಲ. ಜನ ಬದಲಾಗಬೇಕು.
ಅವ್ರ ರೈಟ್ಸನ್ನು ಕೇಳಬೇಕು ಅಂದ್ರೆ ಅವ್ರು ನೆಟ್ಟಗಿರ್ಬೇಕು, ಅವ್ರ ಡ್ಯೂಟಿ ಅವ್ರು ಚೆನ್ನಾಗಿ ಮಾಡಬೇಕು. ಆಮೇಲೆ ಬೇರೆ ನಾವು ಕೇಳ್ಬೋದು. ಇವ್ರು ಡ್ಯೂಟಿ ಚೆನ್ನಾಗಿ ಮಾಡಲ್ಲ ಅಂತ ಏನು ಮಾಡ್ಬೇಕು? ಅಲ್ಲಿ ಬಂದೋ ಜನ ಅಲ್ಲಿ ಯಾಕೆ ಉಗಿತಾರೋ ಗೊತ್ತಿಲ್ಲ. ಆಸ್ಪತ್ರೆ ನಮ್ಮದು, ಅದು ಒಂದು ದೇವಾಲಯ ಇದ್ದಂಗೆ. ಅಲ್ಲಿ ಉಗಿದ ತಪ್ಪಾಗುತ್ತೆ ಅನ್ನೋ ಜ್ಞಾನ ಇಲ್ಲ ನಮಗೆ. ಏನು ಮಾಡೋದು? ಅಲ್ಲಿ ಟಾಯ್ಲೆಟ್ಸ್ಗಳು ಚಾರ್ಜ್ ಮಾಡ್ತೀರಾ?
ಅದು pay and use, pay and use sir, 2 ರೂಪಾಯಿ and 5 ರೂಪಾಯಿ ಸರ್.
ಪೇ ಆ್ಯಂಡ್ ಯೂಸ್ ಅಂತಿದೆಯಲ್ಲ, ಎಷ್ಟು ಎಷ್ಟು ಬೋರ್ಡ್ ಹಾಕ್ಸ್ಬೇಕಲ್ಲ ಅಲ್ಲಿ ಒಂದು QR ಒಳಗಡೆ ಅವನು ಅವತಾರ ಇರ್ತಾವ, ಅವನು QR code ಹಾಕ್ಸ್ಬೇಕಲ್ಲಿ.
ಒಳಗಡೆ ಹಾಕಿಲ್ಲ ಬಾಬಾ ಇಲ್ಲಿ. QR code ಹಾಕ್ಸ್ಬಿಡಿ sir. Change ಇಲ್ಲ ಅಂದ್ರೆ 10 ರೂಪಾಯಿ ಇಲ್ಲ ಅಂದ್ರೆ 10 ರೂಪಾಯಿ ಇಟ್ಕೊಂಡ್ಬಿಟ್ಟು.
QR code ಹಾಕ್ಸಿ ಫಸ್ಟು. ಎಸ್ ಮಾ, 10 ರೂಪಾಯಿ ಕೇಳ್ತಾರೆ, 2 ರೂಪಾಯಿ ಅಂತ 10 ರೂಪಾಯಿ ಕೇಳ್ತಾರೆ. QR code ಹಾಕಿ. ಎಷ್ಟಿದೆ?
Daily input we have 1500 to 1800 OPD ಇದೆ
1500 ಹೆಂಗಾಗುತ್ತೆ?
ಸರ್. ಇದೆಲ್ಲ OPD ಕಡೆ OPD 1500ರಿಂದ 1800 OPD ಇದೆ ಸರ್. 110ರಿಂದ 125 ನಮ್ಮದು IPD ಆಗುತ್ತೆ, ಅಡ್ಮಿಷನ್ಸ್ ಆಗುತ್ತೆ. ಅದರಲ್ಲಿ ನಾವು 60-70 ಸ್ಕ್ಯಾನಿಂಗ್ ಬರ್ಕೊಡ್ತಾರೆ ಸರ್.
ಈಗ 9 o'clock start ಆಗಬೇಕಿತ್ತಲ್ಲ, ಸ್ಟಾರ್ಟ್ ಮಾಡಿದ್ದೀರ?
ಸರ್ ಇದ್ದಾರೆ
ಎಲ್ಲಿ?
ಸರ್.
ಅಲ್ಲ ಅಲ್ಲ ಅಲ್ಲ, ಸ್ಕ್ಯಾನಿಂಗ್ ಸ್ಟಾರ್ಟ್ ಆಗಬೇಕಿತ್ತಲ್ಲ.
ಸರ್, ರೆಗ್ಯುಲರ್ OPD ಅಂದರೆ ANC ಒಂದು ಇದೆ.
ಈಗ ಇಲ್ಲಿ ನೀವು ಸ್ಕ್ಯಾನಿಂಗ್ ಮಾಡಲ್ವಾ?
ಇಲ್ಲಿ ಬೋರ್ಡ್ ಹಾಕಿಲ್ವಲ್ಲ ನೀವು, ಎಷ್ಟೊತ್ತಿಗೆ
ಮತ್ತು 9 ಆಯ್ತಲ್ಲ ಈಗ, 9 ಆಯ್ತಲ್ಲ
ಸರ್, ಇಲ್ಲಿ ಡಿಟೆಕ್ಷನ್ ಆಫ್ ಸೆಕ್ಸ್ ಸ್ಕ್ಯಾನಿಂಗ್ ಕೊಟ್ಟಿದೆ ಸರ್.
ಅಲ್ಲ, ಕರೆಕ್ಟ್ ರೀ, ಅದು ಟೈಮಿಂಗ್.
ಈಗ, 9 ಆಯ್ತಲ್ಲ ಸರ್. ಎಲ್ಲಿ ಯಾರು ಬಂದಿಲ್ವಲ್ಲ attendant?
9 o'clock ಬರ್ಬೇಕು ಸರ್ ಅವರು.
ಎಲ್ಲಿ ಆಯ್ತಲ್ಲ 9? 9 ಸರ್ ಈಗ. ಎಲ್ಲಿ ಪೇಷಂಟ್ ಬಂದು ಕಾಯ್ತಾ ಕೂತಿದಾರಲ್ಲ ಆಲ್ರೆಡಿ.
ಇಲ್ಲೇ ಇದ್ದಾರೆ ಸರ್ ಅವರು. ಮಾತಾಡಿ.
ಹಾಂ, ಡೇಟು ಅದೇ
ಸರ್, ಅವರು ಡಿಸ್ಟ್ರಿಕ್ಟ್ ಸರ್ಜನ್ ಇವರು.
ಕೇಳ್ತಾರೆ ಸರ್, ಕೇಳ್ತಾರೆ. ಎಲ್ಲಿದ್ದೀರಾ?
ಕಂಟ್ರೋಲ್ ಮಾಡ್ಬೇಕು ಎಲ್ರನ್ನ.
ಎಲ್ಲಿದ್ದಾರೆ?
9 ಟೈಮ್ 9 ಟೈಮ್ ಇರಬೇಕು ನಾವು.
ಹಾಂ ಹಾಂ ಬನ್ನಿ.
ಅಲ್ಲ ಸರ್,
ನೀವು ಇನ್ಚಾರ್ಜ್ ಇಲ್ಲಿ ಎವ್ರಿ ಮಂತ್ ಚೆಕ್ ಮಾಡ್ಬೇಕು ಎಕ್ಸ್ಪೈರಿ ಡ್ರಗ್ಸ್. ಎಕ್ಸ್ಪೈರಿ ಡ್ರಗ್ಸ್ ಇಟ್ಕೊಳ್ಳೋಂಗೆ ಇಲ್ಲ. ನೀವೇ ಇನ್ಚಾರ್ಜಾ? ನೋಡಮ್ಮ, ಈ ವಾರ್ಡಲ್ಲಿ ತಿಂಗಳು ಒಂದು ಸಲ ಎಲ್ಲ ಚೆಕ್ ಮಾಡಿ ಇಟ್ಕೋಬೇಕು. ಎಕ್ಸ್ಪೈರಿ ಡ್ರಗ್ಸ್ ಯಾವುದೇ ಕಾರಣಕ್ಕೆ ಕೊಡೋಂಗಿಲ್ಲ, ನೋಡ್ಕೋಬೇಕು. ಇಲ್ಲ ಮನೆಗೆ ಡೇಂಜರ್.
ಸರ್, ನಮ್ಮಲ್ಲಿ 50 ಸರ್ಜರಿ ಆಗ್ತದೆ ಅಂತ 120 ಸರ್ಜರಿ ಮಾಡ್ತೀವಿ ಸರ್. ನಿಮಗೆ ಸರ್ಕಾರ ವ್ಯವಸ್ಥೆ ಇದೆ ಸರ್. ನಾವು have to run for them. Anaesthetic ಕೆಲಸ ಮಾಡ್ತಾ ಇದ್ದೀವಿ. ಅಂಥವ್ರಿಗೆ ಏನು ಮಾಡಬೇಕು?
ನೀವು ಮ್ಯಾನೇಜ್ ಮಾಡ್ಬೇಕು ಸರ್.
ಡಾಕ್ಟರ್ ಪ್ರಸನ್ನ, ಡಾಕ್ಟರ್ ಪ್ರಸನ್ನ.
ರೀ ಪ್ರಸನ್ನ ಅವ್ರೆ, ರಾತ್ರಿಯಿಂದ ಎಷ್ಟು ರೆಫರ್ ಮಾಡಿದ್ರಿ?
ಇಲ್ಲ ಇಲ್ಲ
ಕ್ಯಾಶುಯಾಲಿಟಿ ಬಂದಿದ್ದು ಎಷ್ಟು ಟ್ರೀಟ್ ಮಾಡಿದ್ರಿ? ಎಷ್ಟು ರೆಫರ್ ಮಾಡಿದ್ರಿ ಪ್ರೈವೇಟ್ಗೆ ರಾತ್ರಿಯಿಂದ?
ಸಿಸ್ಟರ್.
ಕುಡಿ ಆಯ್ತಪ್ಪ, ರಿಜಿಸ್ಟರ್ ಇರುತ್ತಲ್ಲಪ್ಪ, ನೀನ್ ಮಾಡಿದೆ ಅಂತ ಹೇಳ್ತಾ ಇಲ್ಲ.
ಸಿಸ್ಟರ್ ಬನ್ನಿ ಸಿಸ್ಟರ್ ಇಲ್ಲಿ. ಎಷ್ಟು ರೆಫರ್ಡ್ ಔಟ್?
ಪ್ರೈವೇಟ್ ಕಳಿಸ್ಬಿಡ್ತೀರಾ?
ಸರ್, ನಮ್ಮಲ್ಲಿ ಪ್ರೈವೇಟ್ ಕಳ್ಸಂಗಿಲ್ಲ sir. We will write to the government hospital. Either they have to go come here only or to the Bengaluru.
ಅಲ್ಲ ರೀ, ಎಲ್ಲ ಇದೆಯಲ್ಲ, ಈಗ ರೆಫರೆನ್ಸ್ ಎಷ್ಟಾಗಿದೆ ತೋರಿಸಿ.
ಇಲ್ಲೇ ಇದೆ ರೆಫರೆನ್ಸ್ ಬುಕ್. ತೋರ್ಸಮ್ಮ, ರೆಫರ್ಡ್ ಔಟ್ ತೋರಿಸಿ ಸಿಸ್ಟರ್. ಅಬ್ಸ್ಟ್ರಾಕ್ಟ್ ಬುಕ್ ಕೊಡಮ್ಮ.
ಏನಕ್ಕೆ ಅಷ್ಟೊಂದು ರೆಫರ್ ಮಾಡಿದ್ದೀರಾ? ಎಲ್ಲ ಗೊತ್ತಿದೆ.
Cardiac cases, cardiac cases NIMHANS ಎಲ್ಲ ಸರ್.
ಹಾಂ,
ಆ್ಯಂಡ್ 90% ಅವ್ರಿಗೆ ನಮ್ಮ ಸೈನ್ ಮಾಡಿಕೊಟ್ರೆ ನಾವು ಇಲ್ಲೇ ಇಟ್ಕೊಂಡಿದ್ದೀವಿ sir. When they are not eligible, Jayadeva, ಇಲ್ಲಿ ನಮ್ಮಲ್ಲಿ ಕಾರ್ಡಿಯಾಲಜಿಸ್ಟ್ ಇಲ್ಲ sir, we have to refer to Jayadeva. First aid ಕೊಟ್ಬಿಟ್ಟು we have got injection of ₹15,000 ಅದು ಹಾಕಿ
ಇದ್ಯಾವ್ದು ಇದು?
ಕ್ಯಾಮ್ರದ ತಲೆ ಸರಿಯಾಗಿ ಹೊಡೆದೆ
ನಾವು ಕಳಿಸ್ತೀವಿ ಸರ್.
ಇದ್ಯಾವ್ದು?
ಕಾಣೋಣ ನನಗೆ.
ಇದು ರಿಪೇರಿ ಕಳಿಸಿ ಸರ್. ಇದು
ಯಾವಾಗ
ಅದೇ ಏನಕ್ಕೆ
ಅನ್ನೋನ್ ಸರ್, ಇದು ಅನ್ನೋನ್ ಪೇಷಂಟ್ ಹ್ಯಾಡ್ ಸೈಕಾಟ್ರಿಕ್ ಅಂತ ಸಿಂಪ್ಟಮ್. ನಮ್ಮಲ್ಲಿ ವೈಲೇಷನ್ಗೆ ಒಂದು ಇದಿರುತ್ತೆ ಸರ್, ವೈಲೇಟ್ ಆಗಿರ್ತಾರೆ
ಎಲ್ಲಿ ಬರ್ದಿದ್ದೀರಾ?
ಎಲ್ಲ ನಿಮ್ಮ
ಎಲ್ಲಿ
ಸರ್.
ಸೈಕ್ಯಾಟ್ರಿಕ್ ಇಲ್ವಲ್ಲ?
ಸೈಕಿಯಾಟ್ರಿಕ್ ಎಲ್ಲಿ ಎಲ್ಲಿ
ಇಲ್ಲಿ ಸರ್, ಇಸ್ಮಾಯಿಲ್ ಅಂತ ನನಗೆ ರಾತ್ರಿ ಕಾಲ್ ಮಾಡಿದ್ರು. ನನಗೆ ರಾತ್ರಿ I knew 12:30.
ಅಲ್ಲ, ಅವ್ರು ನಿಮ್ಮ ಸೈಕ್ಯಾಟ್ರಿಕ್ ಇಲ್ವಾ?
ಸರ್? ಒಂದು ಬ್ರೀಫ್ ಇದು ಬರಿಬೇಕಲ್ಲ ಸರ್
ಇದ್ದಾರೆ ಸರ್, ಒಬ್ಬರೇ ಇದ್ದಾರೆ.
ಸಿಸ್ಟರ್, ಒಂದು ಡಯಾಗ್ನೋಸಿಸ್ ಸರ್, ಡಯಾಗ್ನೋಸಿಸ್ ಎಲ್ಲಿ ಸಿಸ್ಟರ್?
ನೀವು. ಏನು ಬರ್ದಿಲ್ಲ ಮೇಡಮ್, ಏನು ಬರ್ದಿಲ್ಲ. ಬ್ರೀಫ್ ಆಗಿ ಒಂದು ನೋಟ್ ಹಾಕ್ಬೇಕು, ಬೈ is referred ಅಂತ.
ಡಯಾಗ್ನೋಸಿಸ್ ಬುಕ್ ಎಲ್ಲಿದೆ ಸರ್? ಇದೆ ಇದೆ ಡಯಾಗ್ನೋಸಿಸ್ ಡಯಾಗ್ನೋಸಿಸ್ ಬುಕ್ ಇದೆ ಸರ್, ಒಂದಿದೆ ಡಯಾಗ್ನೋಸಿಸ್. ಸಿಸ್ಟರ್, ಡಯಾಗ್ನೋಸಿಸ್ ಬುಕ್ ತೆಗೀರಿ.
ನೀವು ರೆಫರ್
ರೆಫರ್ ಮಾಡಿ ಡಯಾಗ್ನೋಸಿಸ್ ಕೊಡಿ sir.
ಇದೇನಿದು higher?
Refer to higher center
ಇದೇನು ಹೈಯರ್ ಸೆಂಟರ್? ನೀವೇ ಹೈಯರ್ ಸೆಂಟರ್, ಇನ್ನೇನು ನಿಮ್ಗಿಂತ ಇನ್ಯಾವುದಿದೆ?
sir. This is tertiary sir, ನಮ್ಗಿಂತ ಹೈಯರ್ ಇದೆಲ್ಲ ಸರ್.
ಹಾಂ,
ಯಾಕಂದ್ರೆ medical colleges sir, medical college sir, we are not up the grade of medical colleges sir.
ಹೌದು sir, super speciality ನಮ್ಮಲ್ಲಿ limitation ಇದೆ sir. Super speciality ಅಂದರೆ neuro surgery, cardiothoracic surgery.
ಏನು ಸಮಸ್ಯೆ ಇವೆಲ್ಲಾನು ಆಯಿತು.
Sir, ಇಲ್ಲಿ
ಕಾರ್ಡಿಯಾಕ್ ಇಲ್ಲ ಆಯಿತು, ನ್ಯೂರೋ ಇದೆಯಲ್ಲ ನಿಮ್ಮಲ್ಲಿ?
Neuro surgery sir, ಅವರ ಮದುವೆ ಆಗಿದೆ ಸರ್, ನಿನ್ನೆನೆ ಮದುವೆ ಆಗಿದೆ ನ್ಯೂರೋ
ಮದುವೆ ಇದೆ, ರಜೆ ಹಾಕಿದ್ದಾರೆ
ನೀವು ಒಂದು
ಸರ್ಜನ್ದು.
ಇಲ್ಲಿ ಕೇಳಿದ ಈಗ ಸಮಸ್ಯೆ.
ರೆಫರ್ ಮಾಡ್ತೀರಲ್ಲ,
ಹೌದು,
ಹಾಂ,
you don't maintain ಒಂದು ಸ್ಲಿಪ್. ಇವಾಗ ಯಾರು ಕೊಡ್ತೀರ ಅವ್ರಿಗೆ ಅದು ಇಟ್ಕೋಬೇಕು ನೀವು.
ಸರ್, ಇದೇ ಇದೆ ಸರ್,
ಇಲ್ಲಿ ಬರ್ದು ಹೋಗ್ಬೇಕು.
ನ್ಯೂರೋ ಇವರಲ್ಲಿದೆ, ರಜಾ ಹೋಗಿದಾರಂತೆ.
ಇಲ್ಲ
ರಜಾ
ನ್ಯೂರೋ
ಅವರು
ಹೋದ ಅದೇ.
ಸರ್ಜನ್ ಮಾತ್ರ ಸರ್, ನ್ಯೂರಾಲಜಿಸ್ಟ್ ಮಾತ್ರ ಇದ್ದಾರೆ.
ಹಾಂ,
ಆಮೇಲೆ ಸೆಕೆಂಡ್ ನೆಫ್ರಾಲಜಿಸ್ಟ್ ಇಲ್ಲ ಸರ್, kidney.
ಒಂದು ನಿಮಿಷ sir, one submission sir, you are there, one submission. ಈಗ ನ್ಯೂರೋ ಸರ್ಜರಿ ತಕ್ಷಣ ನ್ಯೂರೋ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ sir.
ಹೌದು,
For that you have neuro anaesthesia and ಅದ್ರ ತಕ್ಕ ನಮಗೆ ಎಸ್ ಸರ್.
ಡಿಫ್ರೆಂಟ್ ಡಿಫ್ರೆಂಟ್
ಸೂಪರ್ ಸ್ಪೆಷಾಲಿಟಿದು ಲಿಮಿಟೇಷನ್ ಇದೆ
ಸೊ ಇದೇನಾಗಿದೆ, ಭಾವನೆ ಏನಾಗಿದೆ ಸರ್, ನ್ಯೂರೋ ಸರ್ಜರಿ ಅಂದ್ರೆ ತಕ್ಷಣ ಇಲ್ಲೇ ಟ್ರೀಟ್ಮೆಂಟ್ ಕೊಡಿ
ಎಲ್ಲ ಗೊತ್ತಾಯ್ತು.
ನಮ್
ಸರ್.
ನೀವು
ಸರ್ಜಿಕಲ್, ನಮ್ಮ ಲೆವೆಲ್
ಎಲ್ಲ ಮಾಡ್ಬೇಕು.
ಇಲ್ಲ
ಸೊ
ಸರ್ಜರಿ ನಾವು ಮಾಡ್ಕೊಳ್ತೀವಿ
ಮಾಡೋದಲ್ಲ.
ನಮ್ಮಲ್ಲಿ we can't go up to the stage of NIMHANS sir.
sir.
So NIMHANS ಅಲ್ಲಿ they are got cardiac anaesthesia ಇದೆ, ನ್ಯೂರೋ ಇದೆ, ಮಲ್ಟಿಪಲ್ ಹತ್ತು ಬೆಳಿಬೇಕಾದ್ರೆ ನಮ್ಮಲ್ಲಿ we have got doctors also.
ಇಮಿಡಿಯೇಟ್ ಆಪರೇಟ್ ಮಾಡಿಬಿಡ್ತಾರೆ ಸರ್.
And ಇಲ್ಲಿ ಏನಾಗ್ತಾ ಇದೆ ಅಂದರೆ doctors are doing good job.
Total ಎಷ್ಟು ಜನ ಡಾಕ್ಟರ್ಗಳಿದ್ದಾರೆ?
ಇವಾಗ ಸರ್, ಇವಾಗ ನಾವು we have got 64 regular doctors, 64 regular doctors and 24 DNB doctors ಇದ್ದಾರೆ.
64. ಹಾಂ,
ಆ್ಯಂಡ್ NHMನಲ್ಲಿ 15 ಡಾಕ್ಟರ್ಸ್ ಇದ್ದಾರೆ NHMನಲ್ಲಿ. Apart from that we have interns. ನಮ್ಮಲ್ಲಿ ಇಂಟರ್ನ್ಸ್ 20-20 ಬಂದು ಹೋಗ್ತಾ ಇರ್ತಾರೆ. ಅವರು 3 ತಿಂಗಳು ಕೆಲವರು ಬರ್ತಾರೆ, ಕೆಲವರು ಒಂದು ವರ್ಷ ಬರ್ತಾರೆ.
problem is every time
ಈಗ government hospital ಕಾರ್ಡಿಯಾಲಜಿಸ್ಟೇ ಇಲ್ವಾ?
ಇಲ್ಲಿ ನಮ್ಮಲ್ಲಿ ಇಲ್ಲ ಸರ್.
ನಮ್ಮಲ್ಲಿ ಇಲ್ಲ ಸರ್,
ಡಿಸ್ಟಿಕ್ ಅಲ್ಲೇ ಇಲ್ವಾ?
ಸರ್, ಇಲ್ಲಿ ಏನಾಗಿದೆ sir,
ನಮ್ಮಲ್ಲಿ ಇಲ್ಲ sir,
ಅಲ್ಲ,
ಹೇಳ್ತಾರೆ ಒಬ್ರು.
one small submission sir.
ಡಿಸ್ಟಿಕ್ಕಲ್ಲೇ ಇಲ್ಲ sir.
Sir, I just
DH ಅವರೇ.
ನಮ್ಮ
sir
sir sir
DH ಅವ್ರು ಯಾಕೆ ರೆಫರ್ ಮಾಡಲ್ಲ ಅವರು?
ಹಾ,
ಸರ್, ಇಲ್ಲೇ ಇದ್ದೀನಿ
one small request, I just tell you the present situation
ಇಲ್ಲ
sir.
sir.
ಈಗ ನಮ್ಮದು ಒಂದು ಪ್ರಾಜೆಕ್ಟ್ ಇದೆ ಸರ್, ನಾಲ್ಕು ಪ್ರಾಜೆಕ್ಟ್ ST elevation project ಅಂತ ಇದೆ.
ಹಾ ಹಾ,
ಕಾರ್ಡಿಯಾಕ್ ಸೆಂಟರ್ಸ್ಗೆ ನಾಲ್ಕು ತಾಲೂಕಲ್ಲಿದೆ ಸರ್. ಇಲ್ಲಿ ECG ಮಾಡ್ಬಿಟ್ಟು ನಾವೆಲ್ಲ ರೆಫರ್ ಮಾಡ್ತೀವಿ ಸರ್. ECGನ ನಾವು ಜಯದೇವ ಕಳಿಸ್ತೀವಿ. ಈ ಸರಿ ಇರೆಗ್ಯುಲರ್ ಏನಾದರೂ ಬಂತು ಅಂದರೆ ಅವರು ಇಮಿಡಿಯೇಟ್ ಶಿಫ್ಟ್ ಮಾಡಿ ಅಂತ ಹೇಳ್ತೀವಿ.
ಅಲ್ಲ, why don't you prescribe one
ಅಲ್ಲ, ಒಬ್ರು
Sir,
cardiologist?
Cardiologist
cardiologist ಇಲ್ವಾ?
super speciality setup ಬೇಕು
ಅಂತೂ ನಮಗೆ ಇಲ್ಲ sir.
What is the
sir complete.
ನೀವು ಯಾಕೆ ರೆಕಮೆಂಡ್ ಬಾರ್ದು?
population ಇಲ್ಲಿ?
ಸರ್, ಇದು ಬಂದು ಇಲ್ಲಿ 8 lakhs district population 32 lakhs ಇದೆ ಸರ್.
District population ಮತ್ತೆ ಒಬ್ರು ಇಲ್ವಾ?
ಜನ ಕೊಡ್ಬೇಕಲ್ಲ.
ಸರ್ ಸರ್ ಒಂದು ಹೇಳ್ಬಿಟ್ಟು
ಒಬ್ರು
ಎಷ್ಟು ಜನ ಬೇಕು? ಇದು ಎಷ್ಟು ಸಾವಿರ ಇರಬೇಕು?
ಸರ್, ನಮ್ಮಲ್ಲಿ ಮೂರು ಮೆಡಿಕಲ್ ಕಾಲೇಜಸ್ ಸರ್, ಮೂರು ಕಡೆ ಕಾಲೇಜಸ್ ಇದ್ದಾರೆ.
ಸರ್, ಅದು ಬೇಡ ಸರ್. ಇವಾಗ ಪಾಪ್ಯುಲೇಷನ್
ಮೆಡಿಕಲ್ ಕಾಲೇಜಸ್ ಅಲ್ಲಿ ಇದ್ದಾರೆ ಸರ್.
ಅವ್ರು ಪ್ರೈವೇಟ್ ಅವರು.
ಹೌದು ಸರ್.
ಸರ್, ಸರ್, ಒಂದು ಸಬ್ಮಿಷನ್ ಸರ್.
ನಿಮ್ಮಲ್ಲಿ
ಇವಾಗ ನಮ್ಮಲ್ಲಿ ಎಲ್ಲೂ ಡಿಸ್ಟಿಕ್ ಹಾಸ್ಪಿಟಲ್ ನ್ಯೂರಾಲಜಿಸ್ಟ್ ಇಲ್ಲ ಸರ್.
ಕಾರ್ಡಿಯಾಲಜಿಸ್ಟ್ ಹೇಳ್ರಿ ಸಾಹೇಬ್ರು, ಕೇಳೋದು ಪಾಯಿಂಟ್.
ಅಲ್ಲ, ಡಿಪೆಂಡ್ಸ್ ಅಪಾನ್ ಪಾಪ್ಯುಲೇಷನ್.
Sir, I'm telling sir.
ಇಲ್ಲಿ 30 ಜನ ಲಕ್ಷ ಇದ್ರೆ whether they are entitled or not.
32 ಲಕ್ಷ.
ಇಲ್ಲಿ ನೀವು ಬೇಕಾ ಬೇಡ?
ಕಾರ್ಡಿಯಾಲಜಿಸ್ಟ್ ಬೇಕಾ ಬೇಡವಾ?
ಈ time I propose for cardiac care center Tumakuru ನಾನು ಮಾಡಿದ್ದೀನಿ ಸರ್.
ಮಾಡಿದ್ದಾರೆ.
ಯಾವಾಗ ಸರ್? ಜಿಲ್ಲೆಯಾಗ ಎಷ್ಟು ವರ್ಷ ಇದೆ ಸರ್?
ಇದು ಪರ್ಮಿಷನ್ ಗೌರ್ಮೆಂಟ್ ಎಲ್ಲ ಕೊಟ್ಟರೆ ಬೇಗ ಆಗುತ್ತೆ ಸರ್.
ಅಲ್ಲ, ನೀವು ಹಂಗಾರೆ ಅಲ್ಲಿ ತನಕ ಪ್ರಪೋಸಲ್ಲೇ ಹೋಗಿಲ್ಲ ಕಾರ್ಡಿಯಾಲಜಿಸ್ಟ್ಗೆ?
ಸರ್,
ಸರ್, CCB option ಇದೆ ಸರ್.
ಆಪ್ಷನ್ ಇದೆ ಸರ್.
ಸುಮಾರು 10 ಇಯರ್ಸ್ ಇಂದ CCB ಇಂದ ಹೋಗುತ್ತೆ. ನಮ್ಮಲ್ಲಿ ಒಂದು ಕಾರ್ಡಿಯಕ್ ಸೆಂಟರ್ ಬೇಕಂತ ಮಾಡ್ತಾ ಇದೀವಿ. ನಾನು ಇವಾಗ ಇಲ್ಲಿ ಏನು ಮಾಡಿದೆ ಅಂದ್ರೆ, ಪ್ರತಿ ಸೋಮವಾರ ಎಕೋ ಮಾಡಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.
ನೀವು ರೆಕಮೆಂಡ್ ಮಾಡಿ.
ಸರ್, ನಾನು ಈಗ KMRC 100 crores ತಗೊಂಡು ಕಾರ್ಡಿಯಕ್ ಕೇರ್ ಮಾಡಬೇಕು ಅಂತ ಪ್ರಪೋಸಲ್ ಕೊಟ್ಟಿದ್ದೀನಿ ಸರ್ ಗೌರ್ಮೆಂಟ್ಗೆ. ಸ್ಯಾಂಕ್ಷನ್ ಮಾಡ್ತೀನಿ ಅಂತ ಹೇಳಿದ್ರು ಸರ್. ಮಾಡಿದ ತಕ್ಷಣ
ಅದೇ ನಿಟ್ಟಿನಲ್ಲಿ ಆ ಕಿದ್ವಾಯಿನೂ ಮೊನ್ನೆ
ಇದು ಓಪನ್ ಮಾಡಿದ್ದೀನಿ.
ನಿಮ್ಗೆ ಯಾರು ಸ್ಯಾಂಕ್ಷನ್ ಮಾಡ್ಬೇಕಾಗಿರೋದು?
ಸರ್, ಅವರು DME ಮಾಡ್ಬೇಕು ಸರ್.
ಹೆಲ್ತ್ ಸೆಕ್ರೆಟರಿನಾ? ನಿಮ್ಗೆ ಕಾಪಿ ಕೊಡಿ, ರೆಕಮೆಂಡ್ ಮಾಡಿ.
ಆಯ್ತು ಸರ್, ನಾನು ಕೊಡ್ತೀನಿ.
₹25,000 ಪರ್ ಡೇ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕೊಡ್ತಾರೆ. ಯಾವುದೇ ಮೆಡಿಸಿನ್ ನೀವು ಆಚೆ ಬರ್ಕೊಡಂಗಿಲ್ಲ, ನೀವೇ ಕೊಡಬೇಕು. ಯಾರೋ ಡಾಕ್ಟ್ರ್ ಆಚೆ ಬರ್ಕೊಟ್ರೆ ಅವ್ರ ಮೇಲೆ ಸ್ಟ್ರಿಕ್ಟಾಗಿ ಡಿಸಿಪ್ಲಿನ್.
ಲಾಸ್ಟ್ ಟೈಮ್ ನೀವೇ ಒಂದು ನೋಟಿಸ್ ಕೊಡ್ಸಿದ್ರೆ ಸರ್.
ನಾನು ಸರ್ಕ್ಯುಲರ್ ಇಶ್ಯೂ ಮಾಡ್ಸಿದ್ದು.
ಎಸ್ ಸರ್, ಆಗಿದೆ.
ಸರ್ಕ್ಯುಲರ್ ಆಗಿದೆ.
ಆಗಿದೆ ಸರ್.
ಮತ್ತೆ ಅವರೇ ಸ್ವಲ್ಪ ಕ್ರಾಸ್ ಚೆಕ್ ಮಾಡಬೇಕು. ನೀವು ಮಾಡಬೇಕಲ್ಲ, ಅವ್ರು ಮಾಡಬೇಕು. ಅವ್ರೆಲ್ಲ ಮಾಡ್ಕೊಂಡು ಬಿಟ್ಟು ನೀವು ಸುಮ್ಮನೆ ಆಗಲ್ಲ.
ಲಾಸ್ಟ್ ಟೈಮ್ ತಾವು ಬಂದಿದ್ದಲ್ಲ ಸರ್, ನಮ್ಮಿಂದ ಪರ್ಮಿಷನ್ ನಮ್ಮಿಂದ ಅನುಕೂಲ ಆಯ್ತು ಸರ್ ಅದು ಲಾಸ್ಟ್ ಟೈಮ್.
ನೀವು ಹಾಗೆ ಚೆಕ್ ಮಾಡ್ತಾರೆ.
24 2 years shelf life ಇದೆ ಸರ್. ಅದಕ್ಕೆ ಮುಂಚೆನೇ ಖಾಲಿ ಆಗುತ್ತೆ.
ಇದು ಆಫೀಸಾ?
ಸರ್, ಆಫೀಸ್ ಇದೆ ಸರ್. ಇದು ಸ್ಟೋರ್ ರೂಮ್ ಸರ್, ಸ್ಟೋರ್ room. ಇಲ್ಲಿ ಎಲ್ಲ ಬಂದರೆ ಇಲ್ಲಿ ದಾಸ್ತಾನು ತಗೊಳ್ತಾರೆ.
ಚೆಕ್ ಮಾಡ್ಬೇಕು.
ಇಲ್ಲಿಂದ ನಾವು ಸಬ್ ಸೆಂಟರ್ ಕೊಡ್ತೀವಿ, ಪ್ಲಸ್ ವಾರ್ಡ್ ವೈಸ್ ಕೊಡ್ತೀವಿ ಸರ್.
ನಮ್ಮವರೆಲ್ಲ ಕಡೆ ಕಡೆ ಹೋಗ್ರ, ಕುತ್ಕೊಳ್ರ, ಟಕ್ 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 ಅಂತ ನೋಡ್ಬೇಕು.
ಬಂದು ಚೆಕ್ ಮಾಡಿ.
ಇನ್ನೊಂದು ಬೆಂಗಳೂರು ಇದೆ ಸರ್, ಜೇನ್ಸ್ ಅವ್ರು ನಡೆಸ್ತಾ ಇದ್ದಾರೆ. ಇವ್ರು ಯಾರು ತಗೊಂಡಿದ್ದಾರೆ ಅಂದ್ರೆ
ಲೈಸೆನ್ಸ್ ಇದೆಯಾ? ಯಾರೋ ಬರ್ತಾರೆ, ಇಬ್ರು ಮಕ್ಕಳು ಕುಡಿತಾರೆ, ಹೆಚ್ಚು ಕಮ್ಮಿ ಏನಾಗ್ಬೇಕು? ನೋಡಲ್ಲ ನೀವು.
ಅದಕ್ಕೆ ಹೇಳಿದ್ರು ನಾವು ಕಿತ್ತಲ್ಲಿ ಅಂತ.
ನೀವು ಚೆನ್ನಾಗಿರ್ರಿ, ಜನ ಸಾಯ್ಲಿ. ಏ, ಲಕ್ಷ್ಮಣ, ನೀವು ಯಾರು ಬಂದೇ ಇಲ್ಲ ಕಡೆಗೆ ನಮ್ಮವರು ಯಾಕೆ ಬಂದಿಲ್ಲ? ಇದೆಲ್ಲ ಹೆಂಗ್ರಿ ಮಾಡ್ತಾರೆ? ಹೆಂಗ್ ಮಾಡ್ತೀರಾ? ಓಯ್, ಏನ್ ಮಾಡ್ಬೇಕು?
ಒಂದು ಎಕ್ಸ್ಪೈರಿ ಆಗಿರುತ್ತೆ. ಇವರು ಯಾರು ಕೊಡೋದಿಲ್ಲ.
ಎಲ್ಲ ಎಕ್ಸ್ಪೈರ್ ಆಗಿರೋ ಮಾಡ್ತಾರಲ್ಲ.